Hello friends, welcome to SmileTalk Paramedical channel. Friends, ಏನು ಒಂದು KEI ಮುಖಾಂತರ BSc nursing ಕೌನ್ಸ್ಲಿಂಗ್ಗಳನ್ನು ಮಾಡಲಾಗಿತ್ತು. ಸೊ ಆ ಒಂದು ಕೌನ್ಸ್ಲಿಂಗ್ಗಳನ್ನು ಮಾಡಿದ ಮೇಲೆ ಏನು ಒಂದಷ್ಟು ಸೀಟುಗಳು ಉಳಿಕೆಯಾಗಿವೆ, ಸ್ಪೆಷಲಿ ಗೋರ್ಮೆಂಟ್ ಕಾಲೇಜುಗಳಲ್ಲಿ. ಆ ಒಂದು ಸೀಟುಗಳನ್ನು ಕೆಇದವರು ಮುಂದಿನ ರೌಂಡಲ್ಲಿ ಮಾಡೋದಿಲ್ಲ ಅಂತ ಕನ್ಫರ್ಮ್ ಆಯಿತು. ಯಾಕಂತಂದರೆ ಒಂದು ಸರ್ಕಾರದ ಆದೇಶ ಬಂದಿರುವಂಥದ್ದು. ಅದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸರ್ಕಾರಿ ಕಾಲೇಜುಗಳಲ್ಲಿ ಏನು ಒಂದು KEI ಮುಖಾಂತರ ಸೀಟುಗಳು ಉಳ್ಕೊಂಡಿದ್ದಾವೆ BSc ನರ್ಸಿಂಗಿಗೆ, ಅವುಗಳನ್ನು ಕಾಲೇಜ್ ಲೆವೆಲಲ್ಲೇ ಭರ್ತಿ ಮಾಡ್ಕೋರಿ ಅಂತ ಹೇಳಿರುವಂಥದ್ದು. ಓನ್ಲಿ ಗೌರ್ಮೆಂಟ್ ಕಾಲೇಜಿಗೆ ತಮ್ಮ ತಮ್ಮ ಕಾಲೇಜುಗಳಲ್ಲಿನೇ ವಿದ್ಯಾರ್ಥಿಗಳು ಬರ್ತಾರೆ. ಬಂದ ಮೇಲೆ ಅವರುಗಳಲ್ಲಿ ಮೆರಿಟ್ ಆಧಾರದ ಮೇಲೆ ಭರ್ತಿಗಳನ್ನು ಮಾಡಿಕೊಳ್ಳ್ರಿ ಅಂತೇಳಿ ಆ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಅದರ ಬಗ್ಗೆ ಮಾಹಿತಿ ಇರುತ್ತೆ. ಅಭ್ಯರ್ಥಿಗಳು ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು 23ನೇ ತಾರೀಕಿಗೆ ಬಂದಿರುವಂಥ ಆದೇಶ. ಇದು ಏನು ಹೇಳಿ ಅಧಿಸೂಚನೆ ಒಳಗಡೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ರಾಜ್ಯದಲ್ಲಿ ಇರುವ ಸರ್ಕಾರಿ BSc nursing ಕಾಲೇಜುಗಳಲ್ಲಿ ಭರ್ತಿಯಾಗದೆ ಉಳಿದಿರುವ BSc nursing ಸೀಟುಗಳನ್ನು ಪ್ರಾಂಶುಪಾಲರ ಹಂತದಲ್ಲಿ ಮೆರಿಟ್ ಆಧಾರದ ಮೇಲೆ ಮೆರಿಟ್ ಭರ್ತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಒಂದು ಆದೇಶವನ್ನು ಅಧಿಸೂಚನೆ ಹೊರಡಿಸಿರುವಂಥದ್ದು. ಸೊ ಇಲ್ಲಿ 2025-26ನೇ ಸಾಲಿನಲ್ಲಿ BSc nursing ಕೋರ್ಸಿನ ಪ್ರವೇಶಕ್ಕಾಗಿ ಇಂಡಿಯನ್ ನರ್ಸಿಂಗ್ ಕೌನ್ಸಿಲರ್ ಅವರು ಪ್ರವೇಶಾತಿ ಕೊನೆ ದಿನಾಂಕ 31-10-2025 ನಿಗದಿಪಡಿಸಿರ್ತಾರೆ. ಅಂದರೆ ಇದೇ ತಿಂಗಳು 31ರ ಒಳಗಡೆ ಅಡ್ಮಿಷನ್ ಕೊನೆ ಮಾಡಬೇಕಂತ ಹೇಳಿರ್ತಾರೆ. ಸೊ ಇದ್ರ ವತಿಯಿಂದ KEI ವತಿಯಿಂದ ಕೌನ್ಸಿಲಿಂಗ್ ನಡೆಸಿದ ನಂತರ ಭರ್ತಿಯಾಗದೆ ಉಳಿದಿರುವಂಥ ಸರ್ಕಾರಿ BSc nursing ಕಾಲೇಜುಗಳಲ್ಲಿ BSc nursing ಸೀಟ್ಗಳನ್ನು KEಯಲ್ಲಿ ನೋಂದಾಯಿಸಿಕೊಂಡಿರುವ, ಅಂದರೆ KEದಲ್ಲಿ ನೀವು ಆಲ್ರೆಡಿ ಎಕ್ಸಾಮ್ ಬರೆದಿರಬೇಕು. ಆಮೇಲೆ KEದಲ್ಲಿ ಏನಾಗಿರಬೇಕು, ಎಕ್ಸಾಮ್ ಬರೆದಿರಬೇಕು ಮತ್ತು ಅಲ್ಲಿ ನಿಮ್ಮದು CET number ಕೂಡ ಇರಬೇಕು. ಅಂಥವ್ರುಗಳಿಗೆ ಮೆರಿಟ್ ಆಧಾರದ ಮೇಲೆ ನಿಯಮಾನುಸಾರ ಪಾರದರ್ಶಕವಾಗಿ ಯಾವುದೇ ವಿದ್ಯಾರ್ಥಿಯಿಂದ ಹೆಚ್ಚುವರಿ ಶುಲ್ಕವನ್ನು ಹಣವನ್ನು ಸಂಗ್ರಹಿಸಬಾರದು. ಸರ್ಕಾರ ಆದೇಶ ಪ್ರಕಾರ ಪ್ರಾಂಶುಪಾಲರ ಹಂತದಲ್ಲಿ BSc nursing ಕಾಲೇಜುಗಳಲ್ಲಿ ಭರ್ತಿ ಮಾಡಿಕೊಳ್ಳಲು ಅನುಮತಿ ನೀಡಿ ಆದೇಶಿಸಿ ಅಂತ ಹೊರಡಿಸಿದ್ದಾರೆ. ನೋಡಿ, ಯಾರಿಗೆಲ್ಲ ಇನ್ನೂ ನೀವು ಆ ಸೀಟ್ ಎಕ್ಸಾಮ್ ಬರೆದಿದ್ರಿ ಮತ್ತು ಸೀಟ್ ಸಿಕ್ಕಿರಲಿಲ್ಲ, ನೀವು ನಿಮ್ಮ ಸಮೀಪದಲ್ಲಿರುವಂಥ BSc nursing college, government ಕಾಲೇಜುಗಳಿಗೆ ವಿಸಿಟ್ ಮಾಡ್ಬೋದು. ಉದಾಹರಣೆಗೆ ಇಲ್ಲಿ ಕಿಮ್ಸಿಗೆ ಏನಾದರೂ ನೀವು ಹುಬ್ಬಳ್ಳಿ ಧಾರವಾಡದವರಾಗಿದ್ದರೆ ಕಿಮ್ಸು, ಅಥವಾ ಗದಗದವರಾಗಿದ್ದರೆ ಬಿಮ್ಸಿಗೆ ಹೋಗಿ, ಅಥವಾ ಹಾವೇರಿ ಆಗಿದ್ದರೆ ಹಾವೇರಿ ಮೆಡಿಕಲ್ ಕಾಲೇಜು, ಆಮೇಲೆ ಬೆಳಗಾವಿ ಇದ್ದರೆ ಬೆಳಗಾವಿ ಮೆಡಿಕಲ್ ಕಾಲೇಜುಗಳಿಗೆ ಹೋಗಿ ಅಲ್ಲಿ ನೀವು ಮಾಹಿತಿಯನ್ನು ತೊಗೋಬೋದು. ಇವತ್ತೇ ಹೋಗಿ ವಿಸಿಟ್ ಮಾಡ್ಬೋದು.